ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ನಾಗೇಂದ್ರ ಕುಮಾರ್ ಬಾಬುರವರೇ, ನಮ್ಮ ಸಂಘದ ಎಲ್ಲ ಅಧ್ಯಕ್ಷರಾಗಿ ಪದಾಧಿಕಾರಿಗಳೇ, ನಮ್ಮೆಲ್ಲ ಕುಲ ಬಾಂಧವರೇ, ನಿಜವಾಗ್ಲೂ ನಮ್ಮ ಕುಲದಲ್ಲಿ ಹುಟ್ಟಿದ್ದಕ್ಕೆ ನಮ್ಮೆಲ್ಲ ಕುಲ ಬಾಂಧವರು ಕೂಡ ಸಾರ್ಥಕವಾಯಿತು ಅನ್ನೋದನ್ನು ನಾವೆಲ್ಲರೂ ಇವತ್ತು ತಿಳ್ಕೊಬೇಕು. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ KAS ಅಂತಂದರೆ ಕೋಲಾರ ಅಡ್ಮಿಷನ್ ಸರ್ವಿಸು ಅನ್ನೋ ಒಂದು ಹೆಸರು ಕೀರ್ತಿ ಪತಾಕೆಯನ್ನು ಆರಿಸಿದ್ರು. ಅದೇ ರೀತಿ ಈ ದಿನಗಳಲ್ಲಿ ಪ್ರತಿ ವರ್ಷ IAS ಅಲ್ಲಿ ಪಾಸಾಗಿರ್ತಕ್ಕಂಥವರು ನಮ್ಮ ಜಿಲ್ಲೆಯಲ್ಲಿ ಯಾರಾದರೂ ಒಬ್ರು ಇರ್ತಾರೆ ಅನ್ನೋದಕ್ಕೆ ಸಾಬೀತುಪಡಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಶಿಕ್ಷಕರ ಸಮುದಾಯಕ್ಕೆ ಒಂದು ಆಸೆ ಏನು ಅಂತಂದರೆ, ನಮ್ಮ ಸ್ಟೂಡೆಂಟು ಈ ಒಂದು ಎತ್ತರಕ್ಕೆ ಬೆಳೆದಿದ್ದಾನೆ ಅಂತಂದರೆ ನಮ್ಮ ಶಿಕ್ಷಕರ ಸಮುದಾಯ ಎಲ್ಲನೂ ಬಹಳಷ್ಟು ಖುಷಿ ಪಡ್ತಕ್ಕಂಥ ವಿಷಯ. ಅವ್ರು ಏನು ಕೊಡ್ತಾರೆ ಅನ್ನೋದಲ್ಲ, ಏ ನಮ್ಮ ಶಿಷ್ಯ ಅಲ್ಲಿದ್ದಾನೆ, ಇಂಥ ಪದವಿಯಲ್ಲಿದ್ದಾನೆ ಅಂತ ಖುಷಿ ಪಡುವಂಥ ಒಂದು ಸಂದರ್ಭ. ಅದೇ ರೀತಿ ತಂದೆ ತಾಯಿಗಳು ಕೂಡ ನನ್ನ ಮಗ ನನಗೆ ಈ ಒಂದು ಕೀರ್ತಿ ತಂದುಕೊಟ್ಟಿದ್ದಾನೆ ಅಂತಂದರೆ ಇವತ್ತು ಇಡೀ ರಾಜ್ಯದಲ್ಲಿ ತಿಮ್ಮನಾಯಕನಹಳ್ಳಿ ಅನ್ನೋ ಗ್ರಾಮ ಇದೆ ಅನ್ನೋದನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರು ಆ ರೀತಿಯಾಗಿ ಕೆಲಸ ಮಾಡಿ ನಮಗೆಲ್ಲರೂ ಕೂಡ ಗೌರವ ತಂದುಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರಿಗೆ ಒಂದು ಕಿವಿ ಮಾತು ಏನು ಅಂತಂದರೆ, ಮೊಟ್ಟ ಮೊದಲನೇದಾಗಿ ನಮ್ಮ ಕೀರ್ತಿ ತರ್ತಕ್ಕಂಥದ್ದು ಹೆಣ್ಣು ಹೊನ್ನು ಮಣ್ಣಿಂದಾನೆ. ಅದೇ ರೀತಿ ಹೆಣ್ಣು ಹೊನ್ನು ಮಣ್ಣಿಂದನೇ ನಮ್ಮ ಕೀರ್ತಿಯನ್ನು ಕೂಡ ಹಾಳು ಮಾಡ್ತಕ್ಕಂಥದ್ದು. ಇವೆರಡನ್ನು ತಮ್ಮ ಮನಸ್ಸಲ್ಲಿಟ್ಕೊಂಡು ಯಾವ ರೀತಿ ನಮ್ಮ ಸಮುದಾಯಕ್ಕೆ, ನಮ್ಮ ಸಮುದಾಯ ಎಲ್ಲ ಸಮುದಾಯಗಳಿಗೂ ಅನ್ನ ನೀಡ್ತಕ್ಕಂಥದ್ದು, ಗೌರವ ತಂದುಕೊಡ್ತಕ್ಕಂಥ ಸಮುದಾಯ ಆಗಿರೋದ್ರಿಂದ ಆ ಒಂದು ಕೀರ್ತಿಯನ್ನು ತಂದುಕೊಂಡು ಬೆಳ್ಕೊಂಡು ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಒಂದು ಕೀರ್ತಿ ತರುವಂಥ ಕೆಲಸ ತಮ್ಮಿಂದ ಆಗಬೇಕು. ಅದೇ ರೀತಿ ನಮ್ಮ ಶಿಕ್ಷಕರ ಸಮುದಾಯ ಎಲ್ಲರೂ ಕೂಡ ನಿಮಗೆ ಒಂದು ಆಶೀರ್ವಾದ ಇರ್ತದೆ. ನಿಮ್ಮ ಆಶೀರ್ವಾದ ನಮ್ಮ ತಾಲೂಕು ಮೇಲೆ ಇರಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ನಮ್ಮ ಮಗನು ಫಿಲಿಮ್ಸ್ ಆಗಿತ್ತು.
ಈ ಸರಿನಾ?
ಹಾಂ, ಮೊನ್ನೆ.
ಓಕೆ.